ಸರ್, ನೀವ್ಯಾರು ಅಂತ ನಮಗೆ ಚೆನ್ನಾಗಿ ಗೊತ್ತು. ಸೊ ಜನಗಳಿಗೆ ಗೊತ್ತಿಲ್ಲ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಶಿವಪುರಂ ನಾಗೇಶ್ ಶೆಟ್ಟಿ ಅಂತ. ಮೂಲತಃ ನಾನು ಬಳ್ಳಾರಿ ನಿವಾಸಿ. ನಾನು ನನ್ನ ದೈನಂದಿನ ಜೀವನದ ಅನೇಕ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಸಮಾಜಮುಖಿ ಚಿಂತಕನಾಗಿ ಸಮಾಜದ ಪರವಾಗಿ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಾ ಅನೇಕ ರೀತಿಯ ಸುಧಾರಣೆ ಕೆಲಸಗಳು ಮಾಡ್ತಾ ನನ್ನ ಜೀವನನ ಸಾಗಿಸ್ತಾ ಇದ್ದೀನಿ.
ಓಕೆ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ಸರ್, ನಮ್ಮ ಹೆಸರು ನಾಗರಾಜಗೌಡ ಸಿಂಗಾಪುರ್. ನಾವು ಮೂಲತಃ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನವರು. ನಾವು ಸಾಮಾಜಿಕ ಹೋರಾಟಗಾರರಾಗಿ ಇಪ್ಪತ್ತು ವರ್ಷದಿಂದ ನನ್ನದೇ ಆದಂಥ ಅನುಭವ ಹೊಂದಿರುತ್ತೇವೆ ಸರ್.
ಓಕೆ, ನಾನು ಕೆಲವೊಂದು ಬಳ್ಳಾರಿಯಲ್ಲಿ ಹಳ್ಳಿಗಳಿಗೆ ವಿಸಿಟ್ ಮಾಡಿದಾಗ ಆ, ಹಮಾರಾ ದೇಶ್ ಗ್ಲೋಬಲ್ ಪ್ರಾಜೆಕ್ಟ್ ವರ್ಕ್ನ ಸೊ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಕೆಲವೊಂದು ಜನ ಹೇಳಿದ್ರು. ಸೊ ಆ ಪ್ರಾಜೆಕ್ಟ್ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಈ ಪ್ರಾಜೆಕ್ಟು ಮೂಲವಾಗಿ ಒಂದು ಉದ್ಭವ ಆಗ್ಬೇಕಂತಂದ್ರೆ ನಾವು ಎರಡ್ ಸಾವಿರದ ಹತ್ತರಿಂದ ಹಿಡಿದು ಈವರೆಗೂ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಹದಿನೈದು ವರ್ಷದಲ್ಲಿ ಭಾರತ ದೇಶದಲ್ಲಿರೋ ಆರ್ನೂರು ಹಳ್ಳಿಗಳು ಮೇಲ್ಪಟ್ಟು ಪ್ರವಾಸ ಮಾಡಿದ್ದೀವಿ.
ಹ್ಮ್ ಓಕೆ. ಹ್ಮ್ ಓಕೆ. ಓಕೆ.
ತಳಮಟ್ಟದಲ್ಲಿ ಗ್ರಾಮೀಣ ಜನರ ಜೀವನ ಸುಧಾರಣೆಗಾಗಿ ಏನ್ ಸಮಸ್ಯೆಗಳು ಎದುರಿಸ್ತಿದ್ದಾರೆ ಎಲ್ಲ ಸಂಶೋಧನೆ ಮಾಡಿ ವಾಸ್ತವ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಂಡು ಅನುಭವ ಪಡ್ಕೊಂಡು ನನ್ನ ಜೊತೆಯಲ್ಲಿ ಯಾರ್ಯಾರು ಬಂದಿದ್ದಾರೋ ಅವರು ಕೆಲವರು ಫಿಸಿಕಲ್ ಆಗಿ ಬರಕ್ ಆಗದೆ ಇರೋರು ತನು ಮನ ಧನ ಸಹಾಯನೂ ಮಾಡಿದ್ದಾರೆ.
ಓಕೆ. ಹ್ಮ್ ಓಕೆ. ಓಕೆ.
ಬಂದವರು ನಾವು ಆಮೇಲೆ ಅದರ ಅನುಭವ ತಗೊಂಡು ಸುಮಾರು ಜನರ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಹಮಾರಾ ದೇಶ್ ಗ್ಲೋಬಲ್ ಪ್ರಾಜೆಕ್ಟ್ ಅಂತ ಒಂದು ನಿರ್ಮಾಣ ಮಾಡಬೇಕು ಅನ್ನೋದೊಂದು ರೂಪುರೇಷದಿಂದ ತಯಾರು ಮಾಡಿ ಇಟ್ಟಿದ್ದೀವಿ ಸರ್.
ಓಕೆ, ಸೊ ನಿಮ್ಮ ಪ್ರಾಜೆಕ್ಟ್ ಮೂಲ ಉದ್ದೇಶ ಏನಿದೆ?
ಡಿಜಿಟಲ್ ವಿಲೇಜ್ ಆಗ್ಬೇಕನ್ನೋದು ನಮ್ಮ ಮೂಲ ಉದ್ದೇಶ ಸರ್.
ಓಕೆ. ಓಕೆ.
ಈ ಡಿಜಿಟಲ್ ವಿಲೇಜ್ ಆಗ್ಬೇಕು.
ಓಕೆ, ಈಗಿನ ಆಧುನಿಕ ಆ, ಯುಗದಲ್ಲಿ ಸುಮಾರು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿವೆ. ಸೊ ಆ ಪ್ಲಾಟ್ಫಾರ್ಮಿಗೂ ಮತ್ತೆ ನಿಮ್ಮ ಪ್ಲಾಟ್ಫಾರ್ಮ್ ಡಿಫ್ರೆನ್ಸ್ ಏನಿದೆ?
ಸರ್, ಇವಾಗ ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರದಲ್ಲಿ ಅನೇಕ ಯೋಜನೆಗಳು ಇದಾವೆ.
ಓಕೆ.
ಅವರು ತಮ್ಮದೇ ಆದಂಥ ಸೇವಾ ಕೇಂದ್ರಗಳು, ಬಾಪೂಜಿ ಸೇವಾ ಕೇಂದ್ರ ಇದೆ, ಕಾಮನ್ ಸರ್ವಿಸ್ ಸೆಂಟರ್ ಇದೆ, ಗ್ರಾಮ ಒನ್ ಇದೆ, ಕರ್ನಾಟಕ ಒನ್ ಇದೆ, ಇನ್ನು ಅನೇಕ ಸೇವಾ ಕೇಂದ್ರಗಳ ಮುಖಾಂತರ ಸರ್ಕಾರ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ.
ಓಕೆ. ಓಕೆ. ಹ್ಮ್. ಓಕೆ.
ಸಾರ್ವಜನಿಕರಿಗೆ ಒಂದು ಹಂತದಲ್ಲಿ ಉಪಯೋಗ ಆಗ್ತಾ ಇದೆ.
ಓಕೆ.
ಆದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇಲ್ಲ.
ಓಕೆ.
ಯಾಕಂದ್ರೆ ಸರ್, ಎಲ್ಲಾ ಕಡೆನೂ ಏನಾಗ್ತಾ ಇದೆ, ಅನೇಕ ರೀತಿಯ ಸಮಸ್ಯೆಗಳು ಇದಾವೆ.
ಓಕೆ.
ನಮ್ಮ ಈ ಒಂದು ಹಮಾರಾ ದೇಶ್ ಪ್ರಾಜೆಕ್ಟ್ ಇವೆಲ್ಲ ಸಮಸ್ಯೆಗಳಿಗೆ ಮುಕ್ತಾಯ ಹಾಡಿ ಸರ್ಕಾರದ ಕೆಲಸಗಳನ್ನು ಸಮಾಜಮುಖಿ ಚಿಂತಕನಾಗಿ ಎಲ್ಲವೂ ಸಾರ್ವಜನಿಕರಿಗೆ ಸುಲಲಿತವಾಗಿ ಸುಲಭವಾಗಿ ಸಿಗುವಂತ ವ್ಯವಸ್ಥೆ ನಾವು ತರ್ತೀವಿ ಸರ್.
ಹ್ಮ್. ಓಕೆ. ಹ್ಮ್. ಓಕೆ. ಓಕೆ, ಸೊ ಗೌರ್ಮೆಂಟಿಗೆ ಏನ್ ಆ, ಉಪಯೋಗ ಇದೆ ನಿಮ್ಮ ಪ್ರಾಜೆಕ್ಟ್ ಇಂದ?
ಸರ್, ಇವಾಗ ಏನಾಗಿದೆ, ಈ ಪ್ರಾಜೆಕ್ಟ್ ಇಂದ ಸರ್ಕಾರದ ಸಮಯ, ಶಕ್ತಿ ಮತ್ತು ಹಣ ಮೂರು ಸದುಪಯೋಗ ಆಗುತ್ತೆ.
ಓಕೆ. ಹ್ಮ್.
ಸರ್ಕಾರ, ಜನರಿಂದ ಸರ್ಕಾರ, ನಾವು ತೆರಿಗೆ ಕಟ್ಟಿದ್ರೆ ಸರ್ಕಾರಕ್ಕೆ ಒಳ್ಳೆ ರೀತಿ ಯೋಜನೆಗಳು ಬರ್ಬೇಕಂದ್ರೆ ಸರ್ಕಾರಕ್ಕೆ ಆದಾಯ ಬರ್ಬೇಕು.
ಓಕೆ. ಓಕೆ.
ಆ ಆದಾಯ ಏನಾಗ್ತದೆ, ಇವತ್ತಿನ ದಿನ ಹಲವಾರು ರೀತಿ ಪೋಲ್ ಆಗ್ತಾ ಇದೆ.
ಹ್ಮ್.
ಎಫೆಕ್ಟಿವ್ ಪ್ರಾಜೆಕ್ಟ್ಸ್ ತರಕ್ ಆಗ್ತಾ ಇಲ್ಲ.
ಹ್ಮ್.
ಯಾಕಂದ್ರೆ ಅನೇಕ ಮೀಟಿಂಗ್ ಮೇಲೆ ಮೀಟಿಂಗು ಬರೀ ಇದೇ ಆಗೋಯ್ತು.
ಹ್ಮ್.
ಮೀಟಿಂಗ್ ಆಗುತ್ತೆ, ಕೆಲವೊಂದು ಕೆಲ್ಸಕ್ಕೆ ಬಾರದ ವಿಷಯಗಳಲ್ಲಿ ಟೈಮ್ ಹೋಗ್ತಾ ಇದೆ.
ಓಕೆ.
ಇವೆಲ್ಲ ಕಟ್ ಆಫ್ ಆಗ್ಬೇಕು.
ಹ್ಮ್.
ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಅಲ್ಲಿ ಇಂಟರ್ನಲ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಇವತ್ತುವರೆಗೂ ಯಾವ ಗೌರ್ಮೆಂಟ್ ಇಲ್ಲ ನಮ್ಮ ದೇಶದಲ್ಲಿ.
ಹ್ಮ್ ಓಕೆ ಓಕೆ ಸೊ ಇವಾಗ ಗೋರ್ಮೆಂಟಿಗೆ ಹೇಗೆ ಸಹಾಯ ಆಗುತ್ತೆ ಅಂತ ಹೇಳಿದ್ರಿ.
ಅದನ್ನ ನಾವು ಪ್ರೊವೈಡ್ ಮಾಡ್ತೀವಿ ಸರ್.
ಸೊ ವಿಲೇಜ್ ಜನಗಳಿಗೆ ಅಂದ್ರೆ ಹಳ್ಳಿ ಜನಗಳಿಗೆ ಏನ್ ಹೆಲ್ಪ್ ಆಗುತ್ತೆ?
ಸರ್, ಹಳ್ಳಿ ಜನ ಅಂದ್ರೆ ಇವತ್ತಿನ ದಿನ ಸಿಟಿ ಕಂಪೇರ್ ಮಾಡಿದ್ರೆ ತುಂಬಾನೇ ಕಷ್ಟ ಇದೆ ಇವತ್ತಿನ ದಿನ.
ಹಾ ಹಾ
ನಮ್ಮ ಹಳ್ಳಿಗಳು ಜನರು ಕಷ್ಟಗಳು ಹೇಳ್ಬಾರ್ದು, ಅಷ್ಟು ಕಷ್ಟ ಇದೆ.
ಓಕೆ
ಆದ್ರೂ ಕೂಡ ಅವರು ದಿನಗೂಲಿ, ಅವ್ರು ಸಂಪಾದನೆ ಇರೋದು, ಸಂಪನ್ಮೂಲ ಇರೋದು ಅಷ್ಟರಲ್ಲೇ ಇರುತ್ತೆ.
ಹ್ಮ್
ಆದ್ರೂ ಅವ್ರ ಜೋಬಲ್ಲಿ ಇರೋ ದುಡ್ಡು ಖರ್ಚು ಮಾಡ್ಕೊಂಡು ಆಫೀಸ್ಗಳಿಗೆ ಅಲ್ದಾಡ್ತಾರೆ.
ಹ್ಮ್
ಆದ್ರೆ ಎಷ್ಟೋ ಸಲ ಅವ್ರು ನಿರೀಕ್ಷೆ ಪಟ್ಟಿದ್ದು, ನಿರೀಕ್ಷೆ ಮಾಡಿದ ಕೆಲಸ ಕಾರ್ಯಗಳು ಆಗದೇ ಇಲ್ಲ.
ಹ್ಮ್
ಇಡೀ ದಿನ ಕಾಯ್ತಾರೆ, ವಾಪಸ್ ಬರ್ತಾರೆ. ಯಾರ ಇಲ್ಲ ಯಾರ ಮಧ್ಯವರ್ತಿಗಳ ಮೇಲೆ ಡಿಪೆಂಡ್ ಆಗ್ತಾರೆ.
ಹ್ಮ್ ಹ್ಮ್
ಆ ಮಧ್ಯವರ್ತಿಗಳು ಇವ್ರನ್ನ ಹುಚ್ಚನಾಯ ತರ ಓಡಾಡಿಸ್ತಾರೆ, ಕೆಲಸಗಳು ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಇದೆಲ್ಲ ಕಟ್ ಆಫ್ ಆಗ್ಬೇಕು. ಮಧ್ಯವರ್ತಿಗಳ ಹಾವಳಿ ಸಂಪೂರ್ಣವಾಗಿ ನಿರ್ನಾಮ ಆಗಿ ಸರ್ಕಾರದಿಂದ ಬರುವಂತ ಎಲ್ಲ ಯೋಜನೆಗಳು ಸಾರ್ವಜನಿಕರು, ಪ್ರತ್ಯೇಕವಾಗಿ ನಮ್ಮ ಹಳ್ಳಿ ಜನರಿಗೆ ಅವರು ಕೂತಿರುವ ಕಡೆನೆ ಎಲ್ಲ ಸೌಲಭ್ಯಗಳು ಅವ್ರಿಗೆ ಸಿಗುವ ಆ ವ್ಯವಸ್ಥೆ ನಾವು ತರಬೇಕನ್ನೋದು ನಮ್ಮ ಉದ್ದೇಶ ಸರ್.
ಹ್ಮ್ ಹ್ಮ್ ನಿಮ್ಮ ಪ್ರಾಜೆಕ್ಟ್ ಇಲ್ಲಿವರೆಗೆ ಎಷ್ಟು ಜನಕ್ಕೆ ಸರ್ವಿಸ್ ಕೊಟ್ಟಿದ್ದೀರಾ ಮತ್ತೆ ಎಲ್ಲೆಲ್ಲಿ ಆ, ಇದ್ರ ಬಗ್ಗೆ ಆ, ಜನಗಳಿಗೆ ಅವೇರ್ನೆಸ್ ಮೂಡಿಸಿದ್ದೀರಾ?
ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸ್ವಂತ ಊರು ಬಳ್ಳಾರಿನಲ್ಲಿ taluk office E O sir Basappa sir ಅಂತಿದ್ದಾರೆ.
ಓಕೆ ಹಾ ಹ್ಮ್
ಅವ್ರ ಪರ್ಮಿಷನ್ ತಗೊಂಡ್ವಿ, ಅವ್ರ ಮಾರ್ಗದರ್ಶನ ತಗೊಂಡು ಐದು ಹಳ್ಳಿನಲ್ಲಿ ಪರ್ಮಿಷನ್ ಕೊಡ್ತೀನಿ, ನೀನು ಕಷ್ಟಪಟ್ಟು ಮಾಡ್ಬೇಕಪ್ಪ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಐದು ಹಳ್ಳಿಗಳಲ್ಲಿ ಮೂರು ಹಳ್ಳಿ ಪಿ ಡಿ ಒಗಳು, ಕೊರ್ಲಗುಂದಿ, ಚೇಳ್ಗುರ್ಕಿ, ಆಮೇಲೆ ಇನ್ನೊಂದು ಹಳ್ಳಿಯವರು ಸಂಪೂರ್ಣ ಸಹಕಾರ ಮಾಡಿದ್ರು.
ಓಕೆ ಹ್ಮ್ ಓಕೆ
ಆ ಮೂರು ಹಳ್ಳಿಯವರ ಸಂಪೂರ್ಣ ಪಿ ಡಿ ಒಗಳ ಸಹಕಾರ, ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಅಲ್ಲಿರುವಂಥ ಜನಪ್ರತಿನಿಧಿಗಳು, ಪ್ರತ್ಯೇಕ ಪಬ್ಲಿಕ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ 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 ಓಕೆ
ಆ ಮೂರು ಹಳ್ಳಿಗಳ ಸಪೋರ್ಟ್ ತಗೊಂಡು ನಾನು ಇದನ್ನ ವಾಸ್ತವವಾಗಿ ಅಲ್ಲಿ ಫೀಲ್ಡ್ ಅಲ್ಲಿ ಇಳಿದು ಒಂದೂವರೆ ವರ್ಷದ ಕಾಲ ಅನೇಕ ಜನರು ನನ್ನ ಯಾರ್ಯಾರು ಈ ಪ್ರಾಜೆಕ್ಟ್ ಸಪೋರ್ಟ್ ಮಾಡಿದಾರೆ ಅವರೆಲ್ಲರೂ ಸ್ವಲ್ಪ ತಗೊಂಡು ಫೀಲ್ಡ್ ಅಲ್ಲೇ ಇದ್ದು ಹಳ್ಳಿಗಳಲ್ಲಿ ಓಡಾಡಿ ಎಷ್ಟೋ ಸಲ ಅಲ್ಲೇ ಉಳ್ಕೊಂಡು ಅವ್ರಿಗೆ ಸರ್ಕಾರದ ಯೋಜನೆಗಳು ಯಾವ ರೀತಿ ಇದಾವೆ, ಈ ಕಡೆ ಅಡ್ಮಿನಿಸ್ಟ್ರೇಷನ್ ಅವ್ರ ಹೆಲ್ಪ್ ತಗೊಂಡು ನೋಡಿ ನಿಮ್ಮ ಯೋಜನೆಗಳು ಜನರಿಗೆ ನಮ್ಮ ಟೆಕ್ನಾಲಜಿ ಬಂದ್ರೆ ಯಾವ ರೀತಿ ಉಪಯೋಗ ಆಗುತ್ತೆ, ಈಸಿಯಾಗಿ ಹೆಂಗ್ ಇಂಪ್ಲಿಮೆಂಟೇಷನ್ ಆಗುತ್ತೆ, ಪ್ರಾಕ್ಟಿಕಲ್ ಆಗಿ, ಫಿಸಿಕಲ್ ಆಗಿ, ಓರಲ್ ಆಗಿ, ರೈಟಿಂಗ್ ಅಲ್ಲಿ ತೋರಿಸಿದ್ದೀನಿ ಸರ್.
ಹ್ಮ್ ಓಕೆ ಹ್ಮ್ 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 ಓಕೆ ಓಕೆ ಹಮಾರಾ ದೇಶ್ ಗ್ಲೋಬಲ್ ಪ್ರಾಜೆಕ್ಟ್, ಸೊ ಅದರ ಉದ್ದೇಶ ಅಂದ್ರೆ ಗುರಿ ಏನಿದೆ?
ಸರ್, ಫೈನಲ್ ಉದ್ದೇಶ ನಮ್ಮ ಭಾರತ ದೇಶದಲ್ಲಿರುವ ಆರೂವರೆ ಲಕ್ಷ ಹಳ್ಳಿಗಳಲ್ಲಿ ಗ್ರಾಮ ಸಮೃದ್ಧಿ ಡಿಜಿಟಲ್ ಕೇಂದ್ರ ಆಗಬೇಕು.
ಹ್ಮ್
ಇದರಿಂದ ಡಿಜಿಟಲ್ ವಿಲೇಜ್ ನಿರ್ಮಾಣ ಆಗೋದು ಶತಸಿದ್ಧ.
ಓಕೆ
ಒಂದು ಡಿಜಿಟಲ್ ಕೇಂದ್ರದಲ್ಲಿ ಏನಿಲ್ಲ ಅಂದ್ರೂ ಕೂಡ ಪ್ರತಿಯೊಂದು ಹಳ್ಳಿನಲ್ಲಿ ಸ್ಕಿಲ್ಡ್ ಪ್ರೊಫೆಷನಲ್ ಎಕ್ಸ್ಪರ್ಟ್ಸ್ ಇರ್ತಾರೆ.
ಓಕೆ
ಇವ ಹೆಂಗೆ ನಮ್ಮ ಹಳ್ಳಿಯವ್ರು ಸುಮ್ಮನೆ ಕಿರಾಣಿ ಅಂಗಡಿ, ಕಟಿಂಗ್ ಶಾಪ್ ಓಡಾಡ್ತಾರ ಅಲ್ಲಿ ಹಳ್ಳಿಗಳಲ್ಲಿ, ನಮ್ಮ ಸಮೃದ್ಧಿ ಕೇಂದ್ರ ಇರುತ್ತೆ.
ಹಾಂ ಓಕೆ
ಸುಮ್ಮನೆ ಇವರು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಕೂತಲ್ಲೇ ಸರ್ಕಾರದ ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ ಎಲ್ಲಾ ಸರ್ಕಾರದ ಇಲಾಖೆಯದ್ದು ಸಂಪೂರ್ಣ ಮಾಹಿತಿ ಅವ್ರ ಊರಲ್ಲೇ ಹೇಳ್ತಾರೆ, ಸಂಪೂರ್ಣವಾಗಿ ಹೇಳ್ತಾರೆ ಸರ್.
ಹ್ಮ್ ಓಕೆ ಹ್ಮ್ ಓಕೆ ಸೊ ಇದುವರೆಗೂ ನೀವು ಗೋರ್ಮೆಂಟ್ ಗಮನಕ್ಕೆ ಏನಾದರೂ ತಂದಿದ್ದೀರಾ? ಸರ್ಕಾರ ಅಂದ್ರೆ ಇವಾಗ ನೀವು ಇದನ್ನೆಲ್ಲ ಹಳ್ಳಿಯಲ್ಲಿ ಈ ಯೋಜನೆ ಮಾಡಿದ್ದೀರಾ ಅಂತ ಗೊತ್ತಾಯ್ತು, ಬಟ್ ಸರ್ಕಾರದ ಗಮನಕ್ಕೆ ಏನಾದರೂ ತಂದಿದ್ದೀರಾ ಇದನ್ನ?
ತಂದಿದೆ ಸರ್.
ಹ್ಮ್
ಲಾಸ್ಟ್ ಟೈಮ್ ಗೌರ್ಮೆಂಟ್ ಇದ್ದಾಗ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರನ್ನು ಭೇಟಿಯಾದ್ವಿ.
ಹ್ಮ್ ಓಕೆ
ಅವರು ಅದಾದ್ಮೇಲೆ ತದನಂತರ ಅದಕ್ಕೆ ಸಂಬಂಧಪಟ್ಟ I A S ಅಧಿಕಾರಿಗಳು, ನಿರ್ದೇಶಕರು, ಪ್ರಾಜೆಕ್ಟ್ ಡೈರೆಕ್ಟರ್ಸು ಅವರ ಸಮ್ಮುಖದಲ್ಲಿ ಮೀಟಿಂಗ್ಗಳು ನಡೆದ್ವು.
ಹ್ಮ್ ಹ್ಮ್ ಓಕೆ ಹ್ಮ್
ಡೆಮೋ ಪ್ರೆಸೆಂಟೇಷನ್ ಆನ್ಲೈನ್ ಆಫ್ಲೈನ್ ಆಯಿತು. One to one discussions ಮಾಡಿದ್ರು.
okay ಓಕೆ
ಪ್ರಾಕ್ಟಿಕಲ್ ಥೆರಟಿಕಲ್ ಯಾವ ರೀತಿ ಬರುತ್ತೆ ಎಕ್ಸ್ಪ್ಲೇನ್ ಮಾಡಿ ಅಂದರು.
ಹಾಂ
ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಮುಂದೆ ಡಿಸ್ಕಷನ್ಸ್ ನಡೆದ್ವು, ಒನ್ ಟು ಒನ್ ಆಯಿತು.
ಹ್ಮ್ ಹ್ಮ್
ಎಲ್ಲ ಹೇಳಿ ಸುಮಾರು ಒಂದು ಪ್ರೋಸೆಸ್ ಆಗಿ ಒಂದು ಹಂತಕ್ಕೆ ಬಂದು ನಿಂತಿದೆ ಸರ್.
ಓಕೆ
ಲಾಸ್ಟ್ ಟೈಮ್ ಗೌರ್ಮೆಂಟ್ ಅಲ್ಲಿ ಇದ್ದಾಗ ಇಂಪ್ಲಿಮೆಂಟ್ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ಇದಾಯ್ತು, ಸ್ವಲ್ಪ ಲೇಟ್ ಆಯ್ತು.
ಓಕೆ ಹ್ಮ್
ಈ ಗೌರ್ಮೆಂಟ್ ಅಲ್ಲಿ ಕೂಡ the best support ಸಿಕ್ಕಿದೆ ಸರ್.
ಓಕೆ
ಈಗಾಗಲೇ ಈಗ ಪ್ರೆಸೆಂಟ್ ಗೌರ್ಮೆಂಟ್ ಗ್ರಾಮೀಣಾಭಿವೃದ್ಧಿ ಸಚಿವರು ಕೂಡ ಕಾಂಟ್ಯಾಕ್ಟ್ ಮಾಡಿದೀವಿ.
ಹ್ಮ್
ಸುಮಾರು ಹಂತದ ಪ್ರೋಸೆಸ್ ಅಲ್ಲಿ ಇದೆ ಸರ್.
ಹ್ಮ್ ಹ್ಮ್
ಇನ್ನೇನು ಆದಷ್ಟು ಬೇಗ ಅವರ ಸಂಪೂರ್ಣ ಸಹಕಾರದಿಂದ ಇದು ಅನುಷ್ಠಾನಕ್ಕೆ ಬಂದ್ರೆ ಸರ್ಕಾರಕ್ಕೆ ಒಳ್ಳೆ ಆದಾಯ ಬರುತ್ತೆ, ಸಾರ್ವಜನಿಕರಿಗೆ ಅಂದ್ರೆ ಹಳ್ಳಿ ಜನರಿಗೆ ಅನುಕೂಲ ಆಗುತ್ತೆ
ಹ್ಮ್ ಹ್ಮ್ ಓಕೆ ಸರ್, ಫೈನಲ್ ಆಗಿ ಈ ಪ್ರಾಜೆಕ್ಟ್ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇದು ಗ್ರಾಮದಲ್ಲಿ ಹೋದಾಗ ನಾವೆಲ್ಲ ಹೋಗಿ ಗ್ರಾಮದ ಜನರನ್ನು ಭೇಟಿಯಾದಾಗ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರು ಖುದ್ದಾಗಿ ಹೋಗಿ ಅವರಲ್ಲಿ ಕೇಳಿದಾಗ, ಸರ್ ನೀವು ಹಮಾರಾ ದೇಶ್ ಗ್ಲೋಬಲ್ ಪ್ರಾಜೆಕ್ಟ್ ಬಗ್ಗೆ ನಾವು ತುಂಬಾನೇ ಬಹಳ ಇಷ್ಟಪಟ್ಟಿದ್ದೀವಿ, ನೀವು ಇನ್ನೂ ಯಾವಾಗ ತರ್ತೀರಾ ಅಂತ ಕಾತುರದಿಂದ ಕಾಯ್ತಕ್ಕಂಥ ಒಂದು ಸನ್ನಿವೇಶಗಳು ನಡೆದಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದರ ಒಂದು ವಿಡಿಯೋ ಕ್ಲಿಪ್ ಅನ್ನು ನಮ್ಮಲ್ಲಿ ಇದೆ.
ಹ್ಮ್
ಬಟ್ ಇದು ಅವ್ರು ಯಾವ ತರ ಅಪೇಕ್ಷೆ ಪಡ್ತಾ ಇದಾರೆ ಅಂದ್ರೆ, ಇದು ನಾವು ಯಾವುದೋ ಒಂದು ದಾಖಲಾತಿಗಳನ್ನ ನಾವು ಮನೆಯಲ್ಲಿ ಕ್ರೋಢೀಕರಣ ಮಾಡ್ಕೊಂಡಿರ್ತೀವಿ.
ಹ್ಮ್
ಯಾವುದೋ ಒಂದು ಸಂದರ್ಭದಲ್ಲಿ ಮಳೆ ಬರುತ್ತೆ, ಮಳೆ ಬಂದು ಮಳೆ ಹಾನಿಯಾಗಿ ಆ ದಾಖಲಾತಿಗಳೆಲ್ಲ ಹೊರಟೋಗಿರುತ್ತೆ ಸರ್.
ಹ್ಮ್ ಹ್ಮ್
ಆ ಆ ದಾಖಲಾತಿಗಳು ಹೊರಟೋಗಿರೋದ್ರ ಸಂದರ್ಭದಲ್ಲಿ ನಾವು ಏನು ಅಂತ ಹೇಳಿ ದಿಕ್ಕು ತೋರದ ಕಂಗಾಲಾಗಿರ್ತಾರೆ. ನಿಮ್ಮ ಒಂದು ಡಿಜಿಟಲ್ ಕಾನ್ಸೆಪ್ಟ್ ನಮ್ಮ ಗ್ರಾಮದಲ್ಲಿ ಬಂದ್ರೆ ಸರ್, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯ ಕಾತುರದಿಂದ ನಮ್ಮ ದಾಖಲಾತಿಗಳನ್ನು ಯಾವುದೋ ಒಂದು ಕಡೆ ಹೋಗಿದೆ ಅಂತ ನಮಗೆ ಆ ಫೀಲೇ ಬರಂಗಿಲ್ಲ ಸರ್.
ಹ್ಮ್ ಹ್ಮ್
ನಿಮ್ಮ ಡಿಜಿಟಲ್ ಸೇವೆ ಅವಶ್ಯಕತೆ ಇದೆ ಅನ್ನೋ ಭಾವನೆಗಳು ಜನರು ವ್ಯಕ್ತಪಡಿಸಿದ್ರು ಸರ್.
ಸರ್.
ಓಕೆ, ನೀವು ಹೇಳೋ ಉದ್ದೇಶ ಏನಂದ್ರೆ, ಸೊ ಜನಗಳು ಗೊಂದಲಗೀಡಾಗದೆ ಬೇರೆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಾರ್ದಂಗೆ ನಿಮ್ಮದೇ ಒಂದು ಓನ್ ಆ್ಯಪ್ನ ಇನ್ಸ್ಟಾಲ್ ಮಾಡಿ ಜನಗಳಿಗೆ ಆ ಸರ್ವಿಸನ್ನ ಜನಗಳಿಗೆ ಡಿಜಿಟಲೈಸೇಷನ್ ಮಾಡ್ಬೇಕಂತ ನಿಮ್ಮ ಉದ್ದೇಶ.
ಇದು
ಹೌದು ಸರ್, ಹೌದು
ಸರ್ ಏನಂದ್ರೆ ಎಲ್ಲಾ ಅನೇಕ ಆ್ಯಪ್ಗಳು ಗೌರ್ಮೆಂಟ್ದು ಪ್ರೈವೇಟ್ದು ಇನ್ಸ್ಟಾಲ್ ಮಾಡಿಕೊಂಡ್ರು ಕೂಡ ಎಲ್ಲದಕ್ಕೂ ಒಂದು ಕಾಮನ್ ಪ್ಲಾಟ್ಫಾರ್ಮ್ ಇವತ್ತಿನವರೆಗೂ ಇಲ್ಲ.
ಹ್ಮ್ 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 ಓಕೆ ಹ್ಮ್
ನಾವೇನ್ ಮಾಡ್ತೀವಿ, common digital platform between government and public, ಗ್ರಾಮ ಪಂಚಾಯತಿ ಮತ್ತು ಗ್ರಾಮಸ್ಥರ ಮದುವೆ ಮಧ್ಯದಲ್ಲಿ ಡಿಜಿಟಲ್ ಸೇತುವೆ ನಿರ್ಮಾಣ ಮಾಡ್ತೀವಿ.
hmm ಹ್ಮ್ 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 ಓಕೆ
ಇದರಿಂದ ಏನಾಗುತ್ತೆ, ನೂರು ಆ್ಯಪ್ ಹುಡುಕಿ ನೂರು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಬದಲು ನಮ್ಮ ಒಂದೇ ಆ್ಯಪ್ ಇಂದ ಕ್ಲಿಯರ್ ಕಟ್ ಮೆಸೇಜ್ ಪಬ್ಲಿಕ್ಗೂ ರೀಚ್ ಆಗುತ್ತೆ, ಈ ಕಡೆ ಗೌರ್ಮೆಂಟ್ಗೂ ರೀಚ್ ಆಗುತ್ತೆ.
ಓಕೆ ಹ್ಮ್ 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 ಓಕೆ, ಬೇರೆ ಬೇರೆ ಆ್ಯಪ್ಗಳು ಹಾಕೊಂಡು ಸ್ಕ್ಯಾಮ್ ಆಗೋದಕ್ಕಿಂತ ಇದೊಂದು ಗೌರ್ಮೆಂಟ್ ಆ್ಯಪ್ ಐಡೆಂಟಿಫೈ ಮಾಡಿ ಸೊ ಅದನ್ನ ಒಂದು ಹಾಕೊಂಡ್ರೆ ಎಲ್ಲಾ ಸರ್ವಿಸ್ ಸಿಗುತ್ತೆ ಅಂತ ನಿಮ್ಮ ಉದ್ದೇಶ.
ಸರ್.
ಹೌದು sir, effective service, in
Okay okay
ಇದರ ಇದರ ಸದುಪಯೋಗ ಯಾವ ರೀತಿ ಜನರು ಅನುಕೂಲ ಆಗುತ್ತೆ ಅನ್ನೋದಾದ್ರೆ,
time service.
ಹ್ಮ್
ಗ್ರಾಮೀಣದಲ್ಲಿ ನೋಡಿ ಸರ್, ಒಂದು ಯಾವುದೋ ಒಂದು ನನ್ನ ಖಾತಾ ವರ್ಗಾವಣೆ ಅರ್ಜಿ ಸಲ್ಲಿಸಿರ್ತೇನೆ.
ಹ್ಮ್
ಆ ಖಾತಾ ವರ್ಗಾವಣೆ ಅರ್ಜಿ ಸಲ್ಲಿಸಿರೋದ್ರ ವಿಷಯ ಕುರಿತು ನಾವು ಗ್ರಾಮ ಲೆಕ್ಕಾಧಿಕಾರಿಗಳು ಕೇಳಿದ್ರೆ, ಏ ನಾನು ರಿಪೋರ್ಟ್ ಹಾಕಿದ್ದೀನಪ್ಪ, ನನ್ನ ಹತ್ರ ಇನ್ನೂ ಫೈಲ್ ಬಂದಿತ್ತು ಕಳಿಸಿದ್ದೀನಿ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿ ಹೋಗಿ ಕಂದಾಯ ಅಧಿಕಾರಿ ಕೇಳಿದ್ರೆ, ಇಲ್ಲಿ ಗ್ರಾಮಾಧಿಕಾರಿಗಳಿಗೆ ನಾನು ರಿಪೋರ್ಟ್ ಸಲ್ಲಿಸಿ ಸಲ್ಸ ಅಂತ ಹೇಳಿದ್ದೀನಿ, ಅದಿನ್ನೂ ರಿಪೋರ್ಟ್ ಬಂದಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಈ ಮಧ್ಯದಲ್ಲಿ ಸುಮಾರು ಒಂದು ಕೆಲಸಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಅದರ ಪೀರಿಯಡ್ ಇರೋದು ಮೂವತ್ತು ದಿನ ಸರ್.
ಹಾ
ಆ ಮೂವತ್ತು ದಿನದಲ್ಲಿ ಅವ್ರಿಗೆ ಖಾತಾ ವರ್ಗಾವಣೆ ಆಗ್ಬೇಕಾ? ಅದು ಆಗದೆ ಇವ್ರು ಏನ್ ಮಾಡ್ತಾರೆ, ಅನ್ನಸರಿ ಒಬ್ಬ ಸಾಮಾನ್ಯ ರೈತಾಪಿ ಕುಟುಂಬದ ವರ್ಗದವರಿಗೆ ಅನ್ನಸರಿ ಕೆಲಸ ಮಾಡೋದು ಅವ್ರದೇ ಪಾತ್ರವಾಗಿದ್ರು ಸಹ ನಮ್ಮ ಡಿಜಿಟಲ್ಕರಣ ಎಲ್ಲ ಇದ್ರೂ ಸ್ವಲ್ಪ ಉಪಯೋಗ ಸರಿಯಾದ ರೀತಿಯಿಂದ ಗ್ರಾಮೀಣ ಗ್ರಾಮೀಣ ಭಾಗದಲ್ಲಿ ಜನರಿಗೆ ತಲುಪೋದಕ್ಕೆ ಇದುವರೆಗೂ ಸಾಧ್ಯವಾಗಿಲ್ಲ ಸರ್.
ಹ್ಮ್
ಹಲವಾರು ಸ ಗೌರ್ಮೆಂಟ್ ನೀವು ಹೇಳ್ದಂಗೆ ಡಿಜಿಟಲ್ಕರಣ ಎಲ್ಲ ಸವಲತ್ತುಗಳು ಇದಾವಲ್ಲಪ್ಪ, ನಿಮ್ದು ಯಾಕೆ ಅನ್ನೋ ಒಂದು ಪ್ರಶ್ನೆ ಬಂದಿದೆ.
ಈಗ ಕಾಮನ್ ಆಗಿ ನಾವು ಕೇಳ್ದಂಗೆ ಸರ್ವರ್ ಬಿಜಿ ಇದೆ, ಮತ್ತೆ ಅವ್ರು ಕೆಲಸ ಮಾಡದೇ ಇರೋ ಕಾರಣಕ್ಕೆ ಹಾ ಸೊ ಅಲ್ಲಿ ಸರ್ವರ್ ಬಿಜಿ ಇದೆ, ಮತ್ತೆ ನಾಳೆ ಬನ್ನಿ, ಯಾವಾಗ ಬನ್ನಿ ಅಂದ್ರೆ ದುಡ್ಡು ತಗೊಳ್ಳೋದಕ್ಕೆ ಬೇರೆ ಅವಕಾಶ ಸಿಗಲಿ ಅಂತ ಆ ತರ ಅಲ್ದಾಡಿಸ್ತಾ ಇರ್ತಾರೆ.
ಹಾ ಸರ್, ಮೂಲ ಸಮಸ್ಯೆ ಇರೋದಲ್ಲೇ ಸರ್. ಹೌದು ಸರ್, ಹೌದು ಸರ್.
ಹ್ಮ್ ಸೊ ಅದನ್ನು ನಾವು ಕೇಳಿದೀವಿ.
ಈ ಡಿಜಿಟಲ್ ಆ್ಯಪ್ ಬಂದ್ರೆ ಏನಾಗುತ್ತೆ ಸರ್, ಸಾಮಾನ್ಯವಾಗಿ ಒಂದು ತಹಸೀಲ್ದಾರಿಗೆ ಹೋಗಿ ಒಂದು ಅರ್ಜಿ ಕೊಡೋದಿಲ್ಲ ಸರ್.
ಹಾ ಹ್ಮ್
ಜಸ್ಟ್ ನಾವು ನಮ್ಮ ಗ್ರಾಮ ಸಮೃದ್ಧಿ ಕೇಂದ್ರ ಹತ್ರ ಬಂದ್ರೆ ನಮ್ಮವ್ರು ಇರ್ತಾರೆ ಟೆಕ್ನಿಷಿಯನ್, ಅವರೆಲ್ಲ ಹೇಳಿದ್ರಿಗಿನ ಅವರೇ ಎಲ್ಲ ರೆಡಿ ಮಾಡಿಬಿಟ್ಟು ಸಂಬಂಧಪಟ್ಟಂತ ಇಲಾಖೆ ಕಳಿಸ್ತಾರೆ.
ಹ್ಮ್ ಹ್ಮ್
ಒಂದು ಜಸ್ಟ್ ಒಂದು ಓ ಟಿ ಪಿ ಬರುತ್ತೆ ಸರ್.
ಹ್ಮ್ ಹ್ಮ್
ಆ ಓ ಟಿ ಪಿ ಮುಖಾಂತರ ಅವರೇ ಆಪರೇಟ್ ಮಾಡ್ಕೊಂಡು ಅವ್ರಿಗೆ ಏನ್ ಮೆಸೇಜ್ ಅಂತೇಳಿ ಅವ್ರಿಗೆ ಡೈರೆಕ್ಟ್ ಆಗಿ ಸಿಗ್ತಕ್ಕಂಥ ವ್ಯವಸ್ಥೆ ಆಗುತ್ತೆ.
ಅಂದ್ರೆ ನೀವ್ ಹೇಳೋದು ನಾವು ಮನೆಯಲ್ಲಿ ಕುಂತು ಅಪ್ಲೈ ಮಾಡಿದ್ರು ಆ ಫೈಲ್ ನ ಎಲ್ಲಿಗೆ ಹೋಗೋ ಹಂತದಲ್ಲಿದೆ, ಯಾವ ಕೆಲಸ ಆಗುತ್ತೆ ಅನ್ನೋದು ಮೆಸೇಜ್ ಮುಖಾಂತರ ತಿಳಿಯುತ್ತೆ.
ಹೌದು ಸರ್.
ಗ್ರಾಮ ಸಮೃದ್ಧಿ ಡಿಜಿಟಲ್ ಕೇಂದ್ರ ಅಂದ್ರೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಯೋಜನೆಗಳ ಪ್ರಾಥಮಿಕ ಹಂತದ ಸಂಪೂರ್ಣ ಮಾಹಿತಿಯನ್ನು ಅವರ ಬೆರಳ ತುದಿಗೆ ಒದಗಿಸಿಕೊಡುವಂತ ಪ್ರಯತ್ನ ನಮ್ಮದು.
ಹ್ಮ್ ಓಕೆ ಓಕೆ
ಪ್ಲಸ್ ಗೊತ್ತಾಗಿಲ್ಲಪ್ಪ ಕೇಂದ್ರಕ್ಕೆ ಬರ್ರಿ, ಅಲ್ಲಿ ನಮ್ಮ ಸ್ಕಿಲ್ಡ್ ಪ್ರೊಫೆಷನಲ್ಸ್ ಇರ್ತಾರೆ, ಪಿನ್ ಟು ಪಿನ್ information ಕೊಡ್ತಾರೆ, ನಮ್ಮ ಆ್ಯಪ್ ಇರುತ್ತೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ, ನೀವು ಡೆವಲಪ್ ಆಗಿ ಗೌರ್ಮೆಂಟ್ಗೂ ಒಳ್ಳೆ ರೀತಿಯಿಂದ ಡೆವಲಪ್ಮೆಂಟ್ ಕೊಡಿ.
ಹ್ಮ್ ಎಸ್ ಹಾ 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 ಓಕೆ ಹಾ
ಇದೆಲ್ಲ ಸರ್ ಬೇಕಾಗಿರೋದು.
ಓಕೆ ಹ್ಮ್.